ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಜನ್ಮಾಷ್ಟಮಿ ದಿವಸದ ವ್ಲಾಗ್ ಆಗಿರುತ್ತೆ, ಅಂದರೆ ಸೋಮವಾರದ್ದು. ನೋಡಿ, ಮಕ್ಕಳಿರೋ ಮನೆ ಎಷ್ಟು ಕ್ಲೀನ್ ಮಾಡಿದ್ರು ನೀಟ್ ಆಗಲ್ಲ. ಬೆಳಗ್ಗೆನೆ ಇಡ್ಲಿ ಮತ್ತೆ ಸಾಂಬಾರ್ ಮಾಡಿದ್ರು ನಮ್ಮಮ್ಮ. ಹಾಗೆ ತಿಂದು ಮಗ ಮಲ್ಕೊಂಡಿದ್ದ. ನಾನು ಆ್ಯಸ್ ಯೂಶುವಲ್ಲು ಇವತ್ತಿನ ದಿನ ತುಂಬ ಬೇಜಾರಾಯಿತು. ಹಾಗೆ ಕತ್ಲೆ ಮನೇಲಿ ಕುತ್ಕೊಬಿಟ್ಟಿದ್ದೆ ನಾನು. ಏನು ಕೆಲಸ ಮಾಡೋಕ್ಕೂ ನನಗೆ ಆಗ್ತಾ ಇರಲಿಲ್ಲ. ಪ್ರಣವಿ ಬಂದ್ಲು ಸಂಜೆ. ನೋಡಿ, ಅವ್ರ ಮನೇಲಿ ಯಾವ ರೀತಿ ಕೃಷ್ಣ ಜನ್ಮಾಷ್ಟಮಿ ಮಾಡಿದ್ದಾರೆ. ಹಿಂದಿನ ದಿವಸನೇ ಕರೆದಿದ್ಲು ನನ್ನ. ನಾನು ಏನು ಮಾಡಲ್ಲ ಅಂತ ಕುತ್ಕೊಂಡ್ಬಿಟ್ಟಿದ್ದೆ. ಪಾಪ ಪ್ರಣವಿ ಬಂದು ನನ್ನ ಮಗಳಿಗೆ ನನ್ನ ಮಗನಿಗೆ ಇಬ್ರಿಗೂ ರೆಡಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದಾರೆ ಅವ್ರ ಮನೇಲಿ. ಮಕ್ಳನ್ನೆಲ್ಲ ಕರ್ದಿ ನೋಡಿ ಈ ರೀತಿ ಎಲ್ಲ ಆಟ ಆಡಿಸಿ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡಿದ್ರು. ನನ್ನ ಮಕ್ಳು ಖುಷಿ ಪಟ್ರು. ನನ್ನ ಮಗನ್ ಕೃಷ್ಣ ಡ್ರೆಸ್ ಹಾಕಿದ್ದೆ, ತುಂಬಾ ಮುದ್ದಾಗಿ ಕಾಣಿಸ್ತಿದ್ದ. ನನ್ನ ಮಗಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ನೋಡಿ, ಪ್ರತಿಭಾ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ಲು.
ಎಲ್ಲ ತೆಗಿಯ ಈಚೆಗೆ.
ನಾವು ಕೋಳಿ ಕಾವು ಕೂರ್ಸಿದ್ವಲ್ಲ, 9 ಮೊಟ್ಟೆ ಆಗಿತ್ತು. ಅದರಲ್ಲಿ ಬೆಳಗ್ಗೆ ಎದ್ದು ನೋಡಿದ್ವಿ, ಒಂದ್ 6 ಮೊಟ್ಟೆ ಏನೋ ಒಡ್ಕೊಂಡಿತ್ತು. ಇನ್ನ 3 ಮೊಟ್ಟೆ ಒಡೆದಿರ್ಲಿಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ಸುತ್ತೆ. ನೋಡಿ, 4 ಸ್ಟಡಿ ಆಗಿದಾವೆ, ಆಕ್ಟಿವ್ ಆಗಿದಾವೆ. ಒಂದು ಕೋಳಿ ಮಲ್ಕೊಂಡ್ಬಿಟ್ಟಿದೆ, ಒಂದು ಪಿಳ್ಳೆ. ಇನ್ನ 3 ಮೊಟ್ಟೆ ನೋಡಿ ಹಂಗೆ ಬಾಕಿ ಇದೆ. ನನ್ ಮಗಳಂತೂ ನೋಡಿ ಏನ್ ಫುಲ್ ಎಕ್ಸೈಟ್ಮೆಂಟ್ ಅವಳು. ನನ್ ಮಗನು ಸೌಂಡು ರೆಕಗ್ನೈಸ್ ಮಾಡ್ತಾನೆ. ಕೋಕ ಎಲ್ಲಪ್ಪ ಅಂತಂದ್ರೆ ರೆಕಗ್ನೈಸ್ ಮಾಡ್ತಾನೆ, ಆ ಕಡೆ ಈ ಕಡೆ ನೋಡ್ತಾನೆ. ಒಂದ್ ಹೊಸ ಜೀವನೇ ಬಂದಿದೆ ಅಂತ ಹೇಳ್ಬೋದು. ಇನ್ನು ಇದ್ರ ಜೊತೆ ಆಟ ಆಡ್ತಾಳೆ ನನ್ ಮಗಳು. ಇನ್ ಡೈಲಿ ಇದೇ ಕೆಲ್ಸ ಅವಳ್ದು. ಅದು ಪಿಳ್ಳೆ ಎತ್ಕೊಳ್ಳೋದು, ಮುಟ್ಟೋದು ಇದೇ ಆಗೋಗುತ್ತೆ ಅವಳ್ದು. ಮಕ್ಳಿಗೆ ಪುಟ್ ಪುಟಾಣಿ ನಾಯಿ ಮರಿ, ಈ ಕೋಳಿ ಮರಿ ಇಂಥವೇ ಅವ್ರಿಗೆ ಜಾಸ್ತಿ ಲೈಕ್ ಆಗೋದು. ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಅವಳು. ನಮ್ಮಮ್ಮ ತುಂಬಾ ಗಾಬರಿ ಆಗ್ಬಿಟ್ಟಿದ್ರು, ಇದೇನಪ್ಪಾ ಇದು 21 ದಿವಸ ಆಯ್ತು ಇನ್ನು ಮೊಟ್ಟೆ ಅಲ್ಲಿ ಕೋಳಿ ಮರಿನೇ ಆಗಿಲ್ವಲ್ಲ ಅಂತ. ಯಾರೋ ಎದುರಿಸ್ಬಿಟ್ಟಿದ್ರಂತೆ, ಆಗಿಲ್ಲ ಅಂತಂದ್ರೆ ಹಂಗಂತೆ ಹಿಂಗಂತೆ ಅಂತ. ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿದ್ಮೇಲೆ ನಮ್ಮ ಅಮ್ಮಂಗೆ ಸಮಾಧಾನ ಆಯ್ತು. ಯೂಶಲಿ ಕೋಳಿ ಮೊಟ್ಟೆ ಇಟ್ಟ ಮೇಲೆ ಮರಿ ಆಗೇ ಆಗುತ್ತೆ, ಅಟ್ಲೀಸ್ಟ್ ಒಂದ್ 2-3 ಆದ್ರೂ ಆಗೇ ಆಗುತ್ತೆ. ನಮ್ದು ಎಲ್ಲ ಆಗಿದಾವೆ. ನಮ್ಗಂತೂ ನೋಡಿ ಖುಷಿ ಆಯ್ತು. ಮತ್ತೆ ಬೆಳಗ್ಗೆ ಸ್ವಲ್ಪ ದೋಸೆ ಹಿಟ್ಟಿತ್ತು, ಹಂಗೆ ದೋಸೆ ಮಾಡ್ಕೊಂಡು ಸೊಪ್ಪಮ್ಮ ಅವ್ರು ಬಂದ್ರು, ಆಂಟಿ. ನಾವ್ ಇವ್ರ ಹತ್ರನೇ ಸೊಪ್ಪು ತಗೊಳ್ಳೋದು, ಫ್ರೆಶ್ ಆಗಿರುತ್ತೆ. ವಾರಕ್ಕೊಂದ್ಸಲಿ ತಗೊಂಬಿಟ್ರೆ ಸಾಕು, ನಮ್ಗೇನು ಜಾಸ್ತಿ ಏನ್ ಬೇಡ, ಒಂದ್ 2 ಟೈಮ್ ಇದನ್ನೇ ಹಾಕೊಂತೀವಿ.
ಆಮೇಲೆ ನನ್ನ ಫ್ರೆಂಡ್ ಬಂದ್ಲು ಇಂಚಾರ. ಸಡನ್ ಪ್ಲಾನು ರೆಸ್ಟೋರೆಂಟಿಗೆ ಬಂದಿದ್ದು. ಈ ರೆಸ್ಟೋರೆಂಟ್ ಅಂತೂ ತುಂಬಾ ನೆನಪುಗಳಿದೆ ನಂಗೆ ಈ ರೆಸ್ಟೋರೆಂಟ್ ಅಲ್ಲಿ. ತುಂಬಾ ಸಲ ಅಂದ್ರೆ ಎಣ್ಸಕ್ಕಾಗಲ್ಲ, ಅಷ್ಟು ಸಲ ಈ ರೆಸ್ಟೋರೆಂಟ್ಗೆ ಬಂದಿದ್ದೀನಿ. ಇದಿರೋದು ಮಾದನಾಯಕನಹಳ್ಳಿ ಮಾಕ್ಲಿ ಹತ್ರ ಬರುತ್ತೆ ಈ restaurant, the Veeru's village restaurant ಅಂತ ಅನ್ಬಿಟ್ಟು. ತುಂಬಾ ಚೆನ್ನಾಗಿದೆ ಜಾಗ, ಮತ್ತೆ ಫ್ಯಾಮಿಲಿ ರೆಸ್ಟೋರೆಂಟ್ ಇದು. ನಾವು
ಆಯ್ತಮ್ಮ.
ಮಗ್ಳಂತೂ ಎಲ್ಲಾರ್ ಜೊತೆನೂ ಅಡ್ಜಸ್ಟ್ ಆಗ್ತಾಳೆ, ಆದ್ರೆ ಅವಳಿಗೆ ಇಷ್ಟ ಆಗ್ಬೇಕು ಫಸ್ಟ್, ಅದಾದ್ಮೇಲೆ ಅಡ್ಜಸ್ಟ್ ಆಗೋದು ಅವಳು. ನಾವು ಮುಂಚೆ ಬಂದಾಗ ಇಷ್ಟೊಂದೆಲ್ಲ ಮಾಡಿರ್ಲಿಲ್ಲ. ಈಗಂತೂ 1.5 ವರ್ಷ ಆಗಿರ್ಬೇಕೇನೋ, ಒಂದ್ ವರ್ಷ ಆಗಿದೆ ನಾನ್ ಬಂದು. ನಮ್ಮ ಮನೆಯವ್ರ ಜೊತೆ ಲಾಸ್ಟ್ ಬಂದಿದ್ದಿದ್ ನಾನು. ನೋಡಿ ಎಷ್ಟು ಚೆನ್ನಾಗ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ, ಫೋಟೋ ಕ್ರೇಜ್ ಇರುತ್ತಲ್ಲ ಅಂತವ್ರಿಗೆ ಹೇಳ್ ಮಾಡಿಸ್ದಂಗಿದೆ. ಆ ಕಡೆ ಫುಡ್ಡು ಚೆನ್ನಾಗಿದೆ, ಈ ಕಡೆ ಪ್ಲೇಸಸ್ ಅಂದ್ರೆ ಮೀನ್ ಪ್ಲೇಸ್ ಫೋಟೋ ತೆಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಮೆಮೊರೀಸ್ ಇದೆ ಇದ್ರಲ್ಲಿ ಮಾತ್ರ. ನನ್ಗೊಂದ್ ಕಡೆ ಕಾಡ್ತಿತ್ತು, ಅಯ್ಯೋ ಯಾಕಾದ್ರೂ ಬಂದ್ಬಿಟ್ನಪ್ಪ ಇಲ್ಲಿ ಅನ್ಸ್ತಿತ್ತು.
ಚಿನ್ನಿ, ನಿಂಗೂ ಪ್ಲೇಟ್ ಬೇಕಾ? ಚಿನ್ನಿ.
ಎಷ್ಟು ಸರಿ ಬಂದಿದ್ದೀವಿ ಗೊತ್ತಾ ಇಲ್ಲಿಗೆ? ನಿಮ್ಗೆ ನೆನಪಿಲ್ಲ, ಇವಳಿಗೆ ನೆನಪಿಲ್ಲ.
ಪ್ಲೇಟ್ ಕಿಸ್ಕೊ.
3 ತಿಂಗಳು ಪಾಪು ಬಂದಿದ್ದೀವಿ ಇಲ್ಲಿಗೆ. ಇವಾಗ ಸ್ವಲ್ಪ ಹೊಸ್ದಾಗೆಲ್ಲ ಮಾಡಿದ್ದಾರೆ, ಒಳಗಡೆ ಎಲ್ಲ ತೋರಿಸ್ತೀನಿ ನೋಡಿ. ಇಡು ಇಡು.
ಅದ್ರಲ್ಲಿ ಕುಡಿಬಾರ್ದು ಚಿನ್ನಿ, ಪ್ಲಾಸ್ಟಿಕ್.
ಅಲ್ಲಿ ಅಲ್ಲಿ ಓಡಾಡ್ಕೊಂಡು.
ಇರು ಅಕ್ಕ, ಅಕ್ಕ.
ಇವಾಗ ನನ್ನ ಗಂಡ ಇದ್ದಿದ್ರೆ ಎಲ್ಲ ಸೆಟಪ್ ಎಲ್ಲ ನೋಡಿ ರೆಸ್ಟೋರೆಂಟ್ ಆಗಿರೋ ಕತೆಗೆ ಖುಷಿ ಪಡ್ತಿದ್ದೀವಿ ನೋಡಿ. ಇದೆಲ್ಲ ಇರಲಿಲ್ಲ ಮುಂಚೆ, ಇರಲಿಲ್ಲ ಇವೆಲ್ಲ.
ಇದು ಮಾಡ್ಬೇಕು.
ಇದು ಇರಲಿಲ್ಲ ಮುಂಚೆ, ಇವಾಗೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ನೋಡಿ, ಎಲ್ಲ ಹೊಸ್ದಾಗಿ.
ನಾನು ಈ ವಿಡಿಯೋ ಆದ್ಮೇಲೆ ನೋಡ್ತೀನಿ, ನನ್ಗೆ ಗಾಬರಿ ಆಗೋಯ್ತು. ನಾನು ಇಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಾ ಅಂತ ನನ್ಗೆ ಆಶ್ಚರ್ಯ ಆಗ್ತಾ ಇದೆ. ನಾನು ಮುಂಚೆ ಹೆಂಗಿದ್ದೆ, ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂತ ಎಲ್ರು ಹೇಳೋರು. ನನ್ಗೆ ಈ ವಿಡಿಯೋ ನೋಡಿದ್ಮೇಲೆ ನನ್ಗೆ ಇವತ್ತೇ ಗೊತ್ತಾಗಿದ್ದು ನಾನು ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ ಅಂತ. ಮತ್ತೆ ವ್ಯೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಫೋಟೋ ಫೋಟೋ ಅಂತಾರಲ್ಲ, ಫೋಟೋ ಹುಚ್ಚಿರೋರ್ಗೆ ಇದು ಹೇಳ್ ಮಾಡ್ಸಿದ ಜಾಗ ಅನ್ಬೋದು.
ಆಮೇಲೆ ನಂಗೆ ತುಂಬಾ ನೆನಪುಗಳಿದೆ ಈ ಜಾಗದಲ್ಲಿ. ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಮಳೆ ಬೇರೆ ಬರ್ತಿತ್ತು, ನನ್ ಮಗನ್ ಬೇರೆ ಮಲ್ಗಿಸ್ ಬೇರೆ ಬಂದಿದ್ದೆ ನಾನು. ಅಷ್ಟ್ರಲ್ಲಿ ನಾನ್ ಮನೆಗೆ ಹೋಗ್ಬೇಕು, ಅದು ಬೇರೆ ಒಂದ್ ಚಿಂತೆ ಕಾಡ್ತಿತ್ತು ನಂಗೆ. ಅಂದ್ರೆ ನಮ್ಮ ಮನೆಯಿಂದ ಒಂದ್ 5 ಕಿಲೋಮೀಟ್ರು, 5 to 6 kilometre ಅಷ್ಟೇ, ಆರಾಮಾಗಿ ಬರ್ಬೋದು. ನಾವಂತೂ ಬಂದಾಗೆಲ್ಲ ಇಲ್ಲೇನೆ.
ಈಗ ಚಿನ್ನಿ ಆಟ ಆಡೋ ಟೈಮ್. ಬಾ ಹೋಗುವ. ಹತ್ತಿಸ್ತೀನಿ ಬಾ, ನಾನು ಬಿದ್ದೋಗ್ಬಿಟ್ರೆ ಆಮೇಲೆ. ಇದು ಒದ್ದು ಇದೆ ಮಮ್ಮಿ, ಇದು ಬಾ.
ನಾವು ಬಂದಾಗ ಕೂತ್ಕೊಂತಾ ಇದ್ದಿದ್ದು ನೋಡಿ, ಈ ಲೈನಲ್ಲಿ ಕೂತ್ಕೊಂತಾ ಇದ್ವಿ.
ಇದು ಒದ್ದೆ ಇದೆ. ಅಲ್ಲೆಲ್ಲ ಮುಟ್ಟಬಾರ್ದು, ಗಲೀಜಿದೆ, ಬಾ.
ಜಾಸ್ತಿ ಬಂದ್ರೆ ಇದೇ ಲೈನಲ್ಲಿ ಕುತ್ಕೊಂತಾ ಇದ್ದಿದ್ದು.
ಚಿನ್ನಿ ಹತ್ತುತ್ತಾವಳೆ.
ಚಿನ್ನಿ ರೂಢಿ ಇಲ್ಲ ನಿಂಗೆ.
ಅಲ್ಲಿ ಮುಂದೆ ಇಟ್ಕೊತೀನಿ ಬಿಡಕ್ಕ. ಅಮ್ಮ ಅಮ್ಮ ಎಲ್ಲ ಹತ್ತು. ಭಯ ಬಿಟ್ಕೊಂಡು ಅಮ್ಮ ಅಮ್ಮ ಅಂದ್ರೆ ಯಾವಾಗ?
ತುಂಬಾ ದಿವಸಗಳಾದ್ಮೇಲೆ ಬಂದಿದ್ದೀನಿ ಇಲ್ಲಿಗೆ. ವರ್ಷನೇ ಆಗಿದೆ. ಅವ್ರು ಕರ್ಕೊಂಬಂದಿದ್ದೆ ಲಾಸ್ಟ್, ಅವ್ರ ಜೊತೆ ಬಂದಿದ್ದಿದ್ದು ಲಾಸ್ಟು ನಾನು ನನ್ನ ಮಗಳು. ಇವಾಗಲೇ ಬರ್ತಾ ಇರೋದು. ಇಲ್ಲಿ ಬರ್ತಡೇ ಪಾರ್ಟೀಸ್ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಅಂದರೆ ನಾವು ಈ ಕಡೆ ನೋಡಿ, ಈ ಕಡೆ ಕಾಣಿಸ್ತಿದ್ಯಲ್ಲ, ಜಾಸ್ತಿ ಅಂದರೆ ಇದೇ ಲೈನಲ್ಲಿ ಕುತ್ಕೊತಾ ಇದ್ದಿದ್ದು ಬಂದಾಗೆಲ್ಲ. ನಾವು ಬಂದರೆ ಆ ಕಡೆ ನಮ್ಮನ್ನು ಪ್ರೈವೇಟಾಗಿ ಕಳಿಸೋರು, ನಾನು ನನ್ನ ಮಗಳು ನಮ್ಮ ಯಜಮಾನ್ರನ್ನ. ನೋಡಿ ಮೇಲ್ಗಡೆ ಎಲ್ಲ ಏನೂ ಮಾಡಿರಲಿಲ್ಲ, ಈಗೆಲ್ಲ ಮಾಡಿದ್ದಾರೆ. ಮತ್ತು ಇಲ್ಲೂ ಅಷ್ಟೇ, ಇದು ಹೊಸದಾಗೇನೋ ಜ್ಯೂಸ್ದು ಕಾರ್ನರ್ ಮಾಡಿದ್ದಾರೆ. ನನಗೆ ಈ ರೆಸ್ಟೋರೆಂಟಲ್ಲಿ ಎಷ್ಟು ನೆನಪುಗಳಿದೆ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ನೆನಪಿದೆ. ಎಂಗೇಜ್ಮೆಂಟ್ ಆದಾಗಿಂದ ಅವರು ಇದ್ದವರೆಗೂ ಎಷ್ಟು ಸಲ ಬಂದ್ಬಿಟ್ಟಿದೀವೋ ನಮಗೆ ಗೊತ್ತಿಲ್ಲ, ಅಷ್ಟು ಸಲ ಬಂದ್ಬಿಟ್ಟಿದೀವಿ. ಇವು ನಮಗೆ ಬೋರ್ ಆಗ್ತಿತ್ತೋ ಏನೋ, ಈ ರೆಸ್ಟೋರೆಂಟ್ ಅವರಂತೂ ಸಿಕ್ಕಾಪಟ್ಟೆ ನಮ್ಮನ್ನು ನೋಡಿ ನೋಡಿ ಬೇಜಾರು ಮಾಡ್ಕೊಬಿಟ್ಟಿದ್ರು. ನಾವು ಅಷ್ಟು ಸಲ ಬಂದ್ಬಿಟ್ಟಿದ್ದೀವಿ ಇದಕ್ಕೆ. ಮಗಳನ್ನೂ ಸಹ ಇಲ್ಲಿಗೆ ಕರ್ಕೊಂಬರ್ತಾ ಇದ್ವಿ. ನನ್ನ ಮಗಳು 3 ತಿಂಗಳಿದ್ದಾಗ ಫಸ್ಟ್ ಟೈಮು ಈ ರೆಸ್ಟೋರೆಂಟಿಗೆ ಕರ್ಕೊಂಬಂದಿದ್ವಿ ನಾವು. ಅವಳಿಗೆ ನೆನಪಿರುತ್ತೋ ಏನೋ ಗೊತ್ತಿಲ್ಲ. ನೋಡಿ ತೀಟೆ ಮಾಡ್ತಾ ಇದ್ದಾಳೆ. ಏಯ್ ಬಂತು ಅನ್ಸುತ್ತೆ, ಬಾ
ಬಾ ಮಗು, ಇಲ್ಲಿ ಬಾ, ಇಟ್ಕೊಂತೀನಿ, ಕೈ ಕೊಡು.
ಬಾ ಚಿನ್ನಿ, ಬಾ ಬಾ
ಹ್ಞೂ, ಕೈ ಕೊಡು.
ಬಾಮ್ಮ, ಬಿಡು ಬಿಡು, ಬಿಡು ಬಿಡು ಬಿಡು, ಏನ್ ಭಯ ಆಗುತ್ತೆ ನೋಡೋಣ ಬಿಡು, ಬಾ ಅಮ್ಮ.
ನಾನು ನೀ ಇಬ್ರು ಹೋಗೋಣ.
ಭಯ ಅವಳಿಗೆ. ಅಮ್ಮಮ್ಮ.
ಬಿಡು, ಬೇಡ.
ಓ ಇದೆಲ್ಲ ತುಂಬಾ ಸಖತ್ತಾಗಿ ಮಾಡ್ಬಿಟ್ಟಿದ್ದಾರೆ ಈಗ ಬ್ಯಾಂಬೂದು.
Bamboo stick.
ಇದೆಲ್ಲ ಆಡಿಲ್ಲ ಅಂದ್ರೆ ಯಾವಾಗ ಆಡ್ತೀವಿ?
ಇಲ್ಲಿ ಫೇವ್ರೆಟ್ ಫುಡ್ ನಂಗೆ ಯಾವುದು ಅಂತಂದ್ರೆ ಲೆಮನ್ ಚಿಕನ್ನು, ಚಿಕನ್ ಲಾಲಿಪಾಪು ಮತ್ತೆ ಹೈದರಾಬಾದಿ ಚಿಕನ್ನು, ಆಮೇಲೆ ಫಿಶ್. ಫಿಶ್ ಆರ್ಡರ್ ಮಾಡ್ತಾ ಇದ್ರು ನನ್ನ ಹಸ್ಬೆಂಡ್ ಫಸ್ಟು ಫಿಶ್, ಯಾಕಂದ್ರೆ ನನಗೆ ಫೇವ್ರೆಟ್ ಅಲ್ವಾ.
ನಾನು ತೊಳ್ಕೊಬೇಕಿದು.
ಸೊ ನಿನ್ಗೇನ್ ಬೇಕು ಫಸ್ಟ್ ತಗೋಬಿಡಮ್ಮ ಅಂತ ಅಂದ್ಬಿಟ್ಟು ಫಿಶ್ ಆರ್ಡರ್ ಮಾಡೋರು. ಇಲ್ಲಿ ಲೆಮನ್ ಚಿಕನ್ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ವರ್ತು ಇದೆ. ನಾವು ಬಂದ್ಬಿಟ್ರೆ ಇಲ್ಲಿ ರಾತ್ರಿ 12 ಗಂಟೆ ಆದ್ರೂ ಹೋಗ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ಫ್ಯಾಮಿಲಿ ರೆಸ್ಟೋರೆಂಟ್ ಇದು ಮೇನ್ ಆಗಿ. ಬರ್ಬೋದು, ಯಾರ್ ಬೇಕಾದ್ರೂ ಬರ್ಬೋದು ಆರಾಮಾಗಿ. ತುಂಬಾ ಜಾಸ್ತಿ ಫ್ಯಾಮಿಲಿ ಬರ್ತಾರೆ ಇಲ್ಲಿ. ಅದೊಂದು ಇಷ್ಟ ಆಗುತ್ತೆ ಈ ಪ್ಲೇಸ್ ಅಲ್ಲಿ. ಮಕ್ಳುನು ಕರ್ಕೊಂಡ್ ಬರ್ಬೋದು, ಮಕ್ಳು ಆಟ ಆಡೋದಿಕ್ಕೆ ತುಂಬಾ ಚೆನ್ನಾಗಿದೆ. ಸ್ಪೇಸ್ ಎಲ್ಲ ಚೆನ್ನಾಗಿದೆ. ನನಗೆ ಭಯ ಬೇರೆ ಆಗ್ತಿತ್ತು, ಮಳೆ ಬರ್ತಿದೆ, ನಾನ್ ಎಲ್ಲಿ ನೆಂದು ಬಿಟ್ರೆ ನನ್ ಮಗಂಗ್ ಶೀತ ಆಗುತ್ತೆ. ಆಮೇಲೆ ನಾನೇನು ರೆಡಿ ಕೂಡ ಆಗ್ ಬಂದಿರಲಿಲ್ಲ, ಸಡನ್ ಪ್ಲಾನ್ ಇದು. ಅವಳು ಮಕ್ಳನ್ನ ನೋಡ್ಕೊಂಡು ಹೋಗೋದಿಕ್ಕೆ ಅಂತ ಬಂದಿದ್ಲು, ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು ಅಷ್ಟೇ. ಪ್ಲಾನಿಂಗ್ ಎಲ್ಲ ಅಂತ ಮಾಡಿದ್ರೆ ಯಾವ್ದು ಕ್ಲಿಕ್ ಆಗಲ್ಲ. ಸೊ ಬೇಗ ಮನೆಗ್ ಹೋಗ್ತಾ ಇದ್ದೀನಿ, ಮಳೆ ಬಂದ್ಬಿಟ್ರೆ ಕಷ್ಟ ಅಂತ. ನೋಡಿದ್ರಲ್ಲ ನಂದು 2 ದಿವಸ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ. ಇದೇ ರೀತಿ ವಿಡಿಯೋಸ್ಗಾಗಿ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ. Thank you so much for watching my video. Thank you.